Hi friends, welcome back to Rashmi Prem YouTube channel. ಈಗ ಮನೆಯಿಂದ ಹೊರಟ್ವಿ. ದಾವಣಗೆರೆಯಿಂದ ಊರಿಗೆ ಸಡನ್ ಪ್ಲ್ಯಾನು. ನಾವು ಊರಿಗೆ ಹೋಗೋದು ಇರಲಿಲ್ಲ, ರಜಕ್ಕೆ ಇಲ್ಲೇ ದಾವಣಗೆರೆಯಲ್ಲೇ ಇರೋದು ಅಂತ ಅಂದ್ಕೊಂಡು ಸಡನ್ನಾಗಿ ಹೊರಟ್ವಿ ಹೋಗೋಣ ಅಂತ. ಆಮೇಲೆ ಅಲ್ಲಿ ಹೋಗಿ ನಾವು ಪ್ಲ್ಯಾನ್ ಮಾಡಿದ್ದು ಚಿಕ್ಕಮಂಗ್ಳೂರ್ಗೆ ಹೋಗೋಣ ಅಂತ. ಹಾಗೆ ಚಿಕ್ಕಮಂಗ್ಳೂರ್ಗೆ ಪ್ಲ್ಯಾನ್ ಮಾಡ್ಕೊ ಯಾವಾಗ ಬೆಳಗ್ಗೆ ಹನ್ನೊಂದು ಗಂಟೇಲಿ ನಾವು ಬುಕ್ ಮಾಡ್ಕೊಂಡ್ವಿ, ಒಂದು ಗಂಟೆಗೇನೋ ಹೊರಟ್ವಿ. ಲೇಟ್ ಆಗಿತ್ತು ಆಗಲೇ ಹೊರಟಾಗ. ಏನು ಮಾಡೋದು, ಆಗ ಸಡನ್ನಾಗಿ ಅವರು ಹುಡುಗರು ನನ್ನ ಕಸಿನ್ಸ್ ಅಲ್ಲೇ ಇದ್ದಿದ್ದರಿಂದ ಅವ್ರಿಗೂ ಬನ್ನಿ ಅಂತ ಕರೆದ್ವಿ. ಅವರು ರೆಡಿ ಆದರು ಬರೋಕ್ಕೆ. ಹಾಗೆ ಎಲ್ಲರೂ ಹೊರಟಿದ್ದೀವಿ. ನೋಡೋಣ, ಒಂದು ರಜೆ ಸಿಗೋದೇ ನಮ್ಗೆ ಅಪರೂಪ. ಹೋದರೆ ಆ ಮನೆ ಈ ಮನೆ ಅಂತ ನಮಗೆ ಊರಲ್ಲಿ ಇರೋಕ್ಕೆ ಆಗಲ್ಲ. ವರ್ಷಕ್ಕೊಂದೇ ಸಲ ಅಲ್ಲ, ನಮ್ಮ ಮನೆಯವ್ರಿಗೆ ರಜೆ ಕೊಡೋದು ಇದೇ ಹಬ್ಬಕ್ಕೆ, ಮತ್ತಿನ್ಯಾವ ಹಬ್ಬಗಳಿಗೂ ರಜೆ ಇರಲ್ಲ. ಹಾಗಾಗಿ ಹೋಗಿ ಬರೋಣ ಒಂದು ರೆಸಾರ್ಟ್ಗೆ ಅಂದ್ಕೊಂಡು ಎಲ್ಲ ಎಂಜಾಯ್ ಮಾಡೋಣ ಅಂದ್ಕೊಂಡು ಹೊರಟ್ವಿ.
Hi friends, welcome back to Rashmi Prem YouTube channel. ನೋಡಿ, ಹಿಂದೆ ಎಲ್ಲ ಫಿಲಪ್ ಆಗಿದ್ದವು. ಅಂತೂ ಇಂತೂ ಎಲ್ಲ ಒಂದು ಟ್ರಿಪ್ ಮಾಡೋಣ, ಸಡನ್ ಪ್ಲಾನ್ ಹೊರಟಿದೀವಿ. ಎಲ್ಲಿ ಹೋಗ್ತಿದೀವಿ ಅಂತ ಅಲ್ಲಿ ಹೋಗಿ ಹೇಳ್ತೀವಿ, ಆಯ್ತಾ? ಎಲ್ಲ ರೆಡಿನಾ?
ನಾವು ವೆರಿ ಎಕ್ಸೈಟೆಡ್ ಆಗಿದ್ದೀವಿ. ಅಲ್ಲಿ ಹೋಗಿ ಹೇಗಿರುತ್ತೋ ಏನೋ ನೋಡೋಕ್ಕೆ. ಆದರೆ ನಮ್ಮದು ಪ್ಲ್ಯಾನ್ ಇಲ್ಲದೆ ಇರೋದ್ರಿಂದ ಸ್ವಿಮ್ಮಿಂಗ್ ಸೂಟು ಏನೂ ತಂದಿಲ್ಲ, ಗಾಗಲ್ಸ್ ತೊಗೊಂಬಂದಿಲ್ಲ, ಶೂಸ್ ತಂದಿಲ್ಲ, ಜೀನ್ಸ್ಗಳು ತಂದಿಲ್ಲ. ಈಗ ಇರೋ ಬಟ್ಟೆಲೇ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ.
ನಿನ್ ಕಲರ್ ಡ್ರೆಸ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ.
ಯಾರು ಅಕೈಂದ
ಹ್ಞೂ ನಂದು ಡ್ರೆಸ್ ಇದು ಪುನ್ನು ಬರ್ತಡೇಗೆ ಹಾಕಿದ್ದು ಅದೇ ಇತ್ತು, ಹಂಗಾಗಿ ಅದನ್ನೇ ಮ್ಯಾನೇಜ್ ಮಾಡಿದ್ದೀನಿ. ಟ್ರಿಪ್ ಹೋಗ್ತೀವಿ ಅಂದಿದ್ರೆ ತೊಗೊಂಬರ್ತಿದ್ವಿ. ನೋಡೋಣ ಅಲ್ಲಿ ಹೋಗಿ. ಅಂದರೆ ಡ್ರೆಸ್ಸಲ್ಲಿ ಏನಿದೆ, ನಾವು ಎಂಜಾಯ್ ಯಾವ ಥರ ಮಾಡ್ತೀವಿ ಅದ್ರಲ್ಲ ಆ ಥರ.
ನಾನು ಅಲ್ಲಿ five point five two point ಫೈವ್ಗೆ ಹೋಗ್ತೀನಿ.
ಹಾಂ ಹ್ಞೂ ಹೌದಾ?
ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಅಲ್ಲಿ ಕರೆಕ್ಟಾಗಿ ಹೇಳ್ಬೇಕು.
ಟೂ ಪಾಯಿಂಟ್ ಫೈವ್ ಫೀಟ್ ಇರೋ ಸ್ವಿಮ್ಮಿಂಗ್ ಪೂಲಿಗೆ ಇಳಿತಾಳಂತೆ ಅವಳು.
ಜೀರೋ ಪಾಯಿಂಟ್ ಒನ್ನಲ್ಲಿ ಹಿಡಿತಾಳೆ.
ಅಷ್ಟೇ ಇರಬೇಕು. ಏನಾದ್ರು ತ್ರೀ ಇದ್ರೆ ಏನ್ ಮಾಡ್ತೀರಾ? ತ್ರೀ ಫೀಟ್ ಇದ್ರೆ
ಸ್ವಲ್ಪ ಈ ಕಡೆ ಝೂಮ್ ಹಾಕಿ, ನಮ್ಮ ಲಿಶು ಕಾಣಿಸ್ತಾ ಇಲ್ಲ.
ಹ್ಮ್
ಹ್ಮ್ ಹೇಳು ಲಿಶು.
ಹಾಂ, ಓಕೆ, ನೈಸ್.
ಅವಾಗ ಅವಾಗ ಹೋಗೋದೇ ಇಲ್ಲ.
ಒಂದ್ಸಲ ಸ್ಪೆಕ್ಸ್ ಹಾಕೋಬೇಕು ಹೇಮಂತ್ ಅವರು.
ತ್ರೀ ಫೀಟ್ ಇದ್ರು ನಿಂಗೆ ನಡೆಯುತ್ತೆ, ಹೋಗ್ಬೋದು. ಹ್ಮ್ ಇವ್ರು ಹೇಮಂತ್ ಅವ್ರು ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ.
ಎಲ್ಲ ಥ್ರಿಲ್ ಮಾಡ್ಬೇಕು, ಎಲ್ಲ ಜಾಲಿ ಜಾಲಿ.
ಹ್ಮ್
ಹೋಲ್ ಖಾಲಿ ಖಾಲಿ.
ಪ್ರೇಮ್ ಸರ್ ಎಲ್ಲ ಹೊರಗಡೆ ಹೋಗಿದ್ದಾರೆ, ಟೂ ಮಿನಿಟ್ಸ್ ಅಲ್ಲಿ ಬರ್ತಾರೆ, ವೆಯ್ಟ್ ಮಾಡಿ ಗೈಸ್
ಅವರು ಸ್ವಿಮ್ಮಿಂಗಿಗೆ ಚಡ್ಡಿ ತಂದಿರ್ಲಿಲ್ಲ
ಅಂತ ತರಕ್ ಹೋಗಿದ್ದಾರೆ. ಅವರೇ ಸ್ವಿಮ್ಮಿಂಗ್ ಮಾಸ್ಟರ್ ನಮಗೆ.
ಹೌದೌದು, ನೋಡೋಣ ಇವರೆಲ್ಲ ಹೆಂಗ್ ಸ್ವಿಮ್ ಮಾಡ್ತಾರೆ, ನಾವು ಅದನ್ನ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀವಿ.
ತೋರಿಸ್ತೀವಿ. ಓಕೆ, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ.
Keep watching, please support Rashmi Prem YouTube channel.
Bye. Rashmi and Prem Kumar channel.
Okay, bye. Next meet ಆಗೋಣ ರೆಸಾರ್ಟ್ ಅಲ್ಲಿ.
ನೇಚರ್ನ ಇಷ್ಟಪಡದೇ ಇರೋ ಜನನೇ ಇಲ್ಲ ಅಲ್ಲ, ಎಲ್ಲರೂ ನೇಚರ್ನ ಇಷ್ಟಪಡ್ತಾರೆ. ಹಾಗಾಗಿ ಚಿಕ್ಕಮಗಳೂರು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ, ಎಷ್ಟು ಹಸಿರಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿಗೆ ಹೋದರೆ. ವೆದರ್ರೇ ಯಾವಾಗೂ ತಂಪಾಗಿ ಕೂಲಾಗಿ ಯಾವಾಗೂ ಕಣ್ಣಿಗೆ ಹಚ್ಚ ಹಸಿರಾಗಿರುತ್ತೆ. ಹಾಗೆ ಇಲ್ಲಿ
ಏನು
ಇಲ್ಲಿ ಅರಮನೆ ಅನ್ನೋ ಹೋಟೆಲ್ಲು ನಮ್ಮ ರೆಸಾರ್ಟಿಂದ ಒಂದು ಫೋರ್ ಕಿಲೋಮೀಟರ್ ಹಿಂದೆ ಇತ್ತು. ಊಟ ಮಾಡಿಕೊಂಡೇ ಹೋಗ್ಬಿಡೋಣ, ನಾವು ಹೋಗಿದ್ದೇ ಲೇಟಾಗಿತ್ತಲ್ಲ, ನಾವು ರೀಚ್ ಆದಾಗ ಟು ತ್ರೀ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಊಟ ಮಾಡಿಕೊಂಡೇ ಹೋಗೋಣ ಅಂದ್ಬಿಟ್ಟು ಇಲ್ಲೇ ಹೋಟೆಲಿಗೆ ಬಂದ್ವಿ. ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಆರ್ಡ್ರ್ ಮಾಡ್ಕೋತಾ ಇದ್ದಾರೆ. ಅವರು ಇಬ್ಬರು ಮಕ್ಕಳು ಮೆನು ಕಾರ್ಡನ್ನ ಓದ್ತಾ ಇದ್ದಾರೆ. ಹಾಗೆ ಮಕ್ಕಳು ಇಬ್ಬರು ಫ್ರೈಡ್ ರೈಸ್ ತೊಗೊಂಡ್ರು. ಮೇಘನ ಏನು ಪಾಲಕ್ ಕಿಚಡಿ ಏನೋ ತೊಗೊಂಡ್ಳು, ಜಾಸ್ತಿ ನಂಗೆ ಹೆವಿ ಊಟ ಬೇಡ ಅಂತ. ನಾವು ಎಲ್ಲರೂ ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡ್ವಿ, ಯಾಕೆಂದರೆ ಬೆಳಗ್ಗೆ ತಿಂಡಿ ತಿಂದಿದ್ದಲ್ವಾ, ಹಾಗಾಗಿ ಮೂರು ಗಂಟೆ ಆಗಿತ್ತು, ಸ್ವಲ್ಪ ಹೆವಿ ಊಟನೇ ಬೇಕಿತ್ತು ನಮಗೆ. ಹಾಗಾಗಿ ಸೌತ್ ಮೀಲ್ಸ್ ತೊಗೊಂಡ್ವಿ. ನನಗೆ ಮನೇಲಿದ್ದರೆ ಊಟ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಈ ಥರ ಜರ್ನಿ ಎಲ್ಲ ಮಾಡುವಾಗ ನನಗೆ ಯಾವಾಗೂ ಹಣ್ಣು ಈ ಥರ ಲೈಟ್ ಫುಡ್ಡೇ ಇಷ್ಟಪಡ್ತೀನಿ. ಮೀಲ್ ಸ್ವಲ್ಪ ನನಗೆ ಜಾಸ್ತಿನೇ ಅನ್ನಿಸ್ತು, ಆದರೂ ಆರ್ಡ್ರು ಮಾಡಾದ್ಮೇಲೆ ಏನು ಮಾಡೋದು, ತಿನ್ಕೊಂಡು ಚೆನ್ನಾಗಿತ್ತು ಊಟ ಎಲ್ಲ ಚೆನ್ನಾಗಿತ್ತು.
ಒಂದ್ ಎರಡ್ ಮೂರ್ ಜನ ಊಟ ತಗೋಕೊಡಿ.
ಆಮೇಲೆ ಅಲ್ಲೇ ಹೋಟೆಲ್ ಪಕ್ಕದಲ್ಲೇ ಒಂದು ಸ್ನ್ಯಾಕ್ಸ್ ಅಂಗಡಿ ಇತ್ತು. ಅಲ್ಲಿ ಕರ್ಕೊಂಡೋಗಿ ಮೇಗು ಐಸ್ ಕ್ರೀಮು ಸ್ವಲ್ಪ ಸ್ನ್ಯಾಕ್ಸು ತೊಗೊಂಡ್ವಿ. ಆಮೇಲೆ ಮೇಗು ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸಿದ್ಲು. ಅದನ್ನೇ ತೊಗೊಂಬಂದು ಕಾರ್ ಹತ್ರ ತಿಂತಾಯಿದ್ದೀವಿ.
ರೇಷ್ಮಕ್ಕ
ಹಣ್ಣು ಟೇಸ್ಟ್ ಕೊಟ್ಟಿರೋದು ಸ್ವಲ್ಪವ ಏನಣ್ಣ ಅಲ್ವಾ?
ಹೇಳಿ ಶು ಸೈಡಿ ಬರಪ್ಪ.
ಅಲ್ಲಿ ನೋಡ್ತಾ ಅಲ್ಲಿ ವ್ಯೂ ತೋರು.
ಮಳೆ ಬರ್ತಾ ಇದೆ ಲೈಟಾಗಿ,
ಪ್ಲೇ ಗ್ರೌಂಡ್ ಇದೆ ನೋಡಿ, ಕಿಡ್ಸ್ ಪ್ಲೇ ಗ್ರೌಂಡ್. ಮಳೆನೂ ಬರ್ತಾ ಇದೆ ಸಣ್ಣದಾಗಿ, ಚೆನ್ನಾಗಿದೆ ಅಲ್ಲ ವ್ಯೂ.
ಸಖತ್ತಾಗಿದೆ.
ಇದು ಇದೆ ಫೈರ್ ಕ್ಯಾಂಪ್ ಆಗ್ತಾರೆ ಅನ್ಸುತ್ತೆ.
ಹ್ಞೂ ಒಂದು ಸ್ವಿಮ್ಮಿಂಗ್ ಪೂಲ್ ಮತ್ತು ರೈನ್ ಡ್ಯಾನ್ಸ್ ಆ ಕಡೆ ಇದೆ ಅನ್ಸುತ್ತೆ.
ಅಲ್ಲಿ ರೈನ್ ಡ್ಯಾನ್ಸ್ ಅದು, ಅಲ್ಲಿ ಅದೇ ರೈನ್ ಡ್ಯಾನ್ಸ್ ಅಲ್ಲಿ.
ಅಲ್ಲೇನಾ?
ಹಾಂ, ಸ್ವಿಮ್ಮಿಂಗ್ ಪೂಲ್ ಪಕ್ಕ.
ಆ ಸೈಡ್. ಹಾಂ ಕರೆಕ್ಟ್. ಸಿ ಫಾಗ್ ನೋಡಿ ಯಾವ ಥರ ಇದೆ. ಆಲ್ಮೋಸ್ಟ್ ಈಗ ಟೈಮ್ ಬಂದು ತ್ರೀ ತರ್ಟಿ ಫೈವ್ ಆಗಿದೆ. Early morning six o'clock ಥರ ಕಾಣಿಸ್ತಾ ಇದೆ.
ಲೆವೆನಿಗೆ ಬಂದಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿರ್ತದೆ. ಆ್ಯಕ್ಚುಲಿ ಚೆಕ್ ಚೆಕ್ ಇನ್ ಇದೆ ನಮಗೆ ಲೆವೆನ್ ತರ್ಟಿಗೆ, ಬಟ್ ತುಂಬ ಲೇಟ್ ಆಯಿತು. ಹೊರಟಿದ್ದೇನೆ ಒನ್ ಓ ಕ್ಲಾಕ್ ಆಯಿತು.
ಮಳೆ ಬರ್ತಾ ಇದೆ.
ನಮ್ಮ ಲಿಶಿ ನೋಡಿ ಹೆಂಗೆ, ಲಿಶಿ ಹೆಂಗೆ ಅನಿಸ್ತಾ ಇದೆ ದಸರಾ ಹಾಲಿಡೇಸಲ್ಲಿ ರೆಸಾರ್ಟ್ಗೆ ಬಂದು? ಲಿಶು ಲಿಶು ಎಕ್ಸಾಮ್ ಬಿಟ್ಬಿಟ್ಟು ಬಂದಿದ್ದಾಳೆ.
ಲಿಶಿ ಅವಳ ಎಕ್ಸಾಮ್
ಅಲ್ಲಿ ನೋಡಿ.
ಬರ್ತಾಳೆ ಅಲ್ಲಿ ಹೋಗ್ಬರೋಣ ಬಾ. ಕೊಡು ಕೊಡು. ಓ, ಇಲ್ಲಿ ಫೈರ್ ಕ್ಯಾಂಪ್ ರಾತ್ರಿ
ಮಳೆ ಬಂದ್ರೆ ಎಂತ ಕ್ಯಾಂಪು ಇಲ್ಲ. ಸಾಲು.
ಇದು ಈ ಕಡೆ
ಏ ಎಷ್ಟು ಚಿಕ್ಕದಿದು.
ಇಷ್ಟೇ ಕಣೆ ಅಕ್ಕ ಇರುತ್ತೆ ಅಲ್ಲಿ ಮಕ್ಕಳಿಗೆ, ಇಲ್ಲಿ ನಮಗಷ್ಟೇ.
ಹಿಡ್ಕ.
ಇಲ್ಲ ಇಲ್ಲ
ಏ ನಾನೇ ಮುಚ್ಕೊಳ್ಳಲ್ಲ.
ಮುಚ್ಕೋ. ಏ ಪುನ್ನು, ಎಷ್ಟು ಫೀಟ್ ಇದೆ ಇದು?
ಫೋರ್ ಫೀಟ್ ಇದೆ.
ಫೋರ್ ಫೀಟ್ ಇದೆ. ರಾಜ್ ವಿಲಾಸ್ ರೆಸಾರ್ಟ್. ಸಿ ಹೆಂಗೆ ಎಷ್ಟು ಚೆನ್ನಾಗಿದೆ ಇಲ್ಲಿ. ಸರಿ ಗುಡ್. ಹಾಂ,
ನಾವು ಬಂದಿರೋದು ರಾಜ್ವಿಲ್ಲಾ ರೆಸಾರ್ಟ್ ಅಂತ, ಚಿಕ್ಕಮಗಳೂರು. ಚಿಕ್ಕಮಂಗ್ಳೂರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ಗಿನ್ನ ಹೆಚ್ಚು ರೆಸಾರ್ಟ್ಗಳಿದ್ದಾವಂತೆ. ಇದು ಈ ಏರಿಯಾದಲ್ಲಿ ಫಸ್ಟು ರೆಸಾರ್ಟ್ ಅಂತೆ ಆಗಿದ್ದು, ಅವ್ರು ಹೇಳಿದರು. ಹಾಗೆ ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು ಹೋದ್ವಿ ರೂಮ್ಗೆ.
ನೋಡಿ, ಇದೇ ರೆಸಾರ್ಟ್ ರಾಜ್ ವಿಲ್ಲಾ. ನೋಡಿ, ತುಂಬ ಚೆನ್ನಾಗಿದೆ. ಕಾಫಿ ಎಸ್ಟೇಟ್ ಎಲ್ಲ ಇದೆ. ನಮ್ಮ ಹುಡುಗಿರು ವೆಯ್ಟ್ ಮಾಡ್ತಿದ್ದಾರೆ. ಸ್ಟೆಪ್ಸ್
ಹಾಂ, ಇವಾಗಲೇ ಸ್ವಿಮ್ಮಿಂಗ್ ಕೇಳ್ಕೋಬೇಕಾಗಿತ್ತು, ಸೈಟ್ ವಿಸಿಟಿಂಗ್ ಯಾವುದಾದ್ರೂ ಇದೆಯಾ ಇಲ್ಲಿ ಅಂತ.
ಇದೆ ನಮ್ಮ ರೂಮು.
ಅವ್ರದ್ದೇ
ನೋಡಿ, ತುಂಬ ಚೆನ್ನಾಗಿದೆ. ಟೂ ರೂಮ್ಸು, ಒನ್ ಮತ್ತು ಟೂ ಎರಡು ನಮಗೇನೆ. ತೋರಿಸ್ತೀನಿ ಆಗಿದೆ.
ಇದು ಹೆಂಗ್ ಮಾಡ್ಬೇಕು
ಅಕ್ಕ ಎಕ್ಸ್ಪ್ಲೇನ್ ಮಾಡೆ. ನೋಡಿ, ಎಲ್ಲಿ ಬಂದು
ಒಂದು ರೂಮಲ್ಲಿ ತ್ರೀ ತ್ರೀ ಕಾಟ್ಸ್ ಇದೆ, ಒಂದು ಡಬಲ್ಲು, ಇನ್ನೊಂದೊಂದು ಸಿಂಗಲ್ ಇದೆ.
ಹ್ಞೂ
ಟಿ ವಿ ಇದೆ,
ಅಲ್ಲಿ ಒಳಗಡೆ ತೋರಿಸು.
ಸಿಂಪಲ್ ಆಗಿದೆ. ಇಲ್ಲಿ ಬಂದರೆ ಡ್ರೆಸ್ಸಿಂಗ್ ಯೂನಿಟ್. ಬನ್ನಿ,
ಇಲ್ಲಿ ಬಂದ್ಬಿಟ್ಟು ವಾಶ್ರೂಮ್.
ಎಲ್ಲಿ ಎಲ್ಲಿ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್.
ಇದು ಇಲ್ಲಿ ತೋರಿಸ್ತೀನಿ.
ಹ್ಞೂ
ಇಲ್ಲಿ ಬಂದ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್.
ಹ್ಞೂ
ಇಲ್ಲಿ ಬಂದ್ಬಿಟ್ಟು ವಾಶ್ರೂಮ್.
ಇಲ್ಲಿ ಬಂದು ಮಿರರ್ ಇದೆ.
ಹೌದಾ? ಅವರಿಗೆ ಮುಂಚೆ ಹಿಂದೂ
ಇದು ಬಂದು ವಾಶ್ರೂಮ್.
ನೋಡಿ, ಬೆಸ್ಟ್.
ಹ್ಮ್.
ಇದು ಇನ್ನೊಂದು ರೂಮ್, ಇದು ಇನ್ನೊಂದು ರೂಮು, ಎರಡು ರೂಮು. ಇದು ಸೇಮ್ ಅದೇ ಥರ. ಮೂರು ಕಾಟ್ ಇದೆ, ಒಂದು ಟಿ ವಿ, ಮಿರರ್ ಇಲ್ಲಿ, ಒಂದು ವಾಶ್ರೂಮ್, ಇನ್ನೊಂದು ಕಬೋರ್ಡ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ ರಿಸಾರ್ಟ್, ಬಂದಾಗ ವಿಸಿಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಬಂದಿದ್ದಾಯ್ತು ನಾವು ಚಿಕ್ಕಮಗಳೂರಿಗೆ. ರೂಮ್ಸ್ ಎಲ್ಲ ಚೆಕ್ ಇನ್ ಮಾಡಿದ್ವಿ.
ಹ್ಞೂ
ಈಗ ಸಿರಿಮನೆ ಕೆಫೆ ಅಂತ ಇಲ್ಲೇ ಒಂದು ಟೂ ಕಿಲೋಮೀಟರ್ಸ್ ಸರೌಂಡಿಂಗಲ್ಲಿದೆ.
Famous for coffee and tea.
Famous for coffee, Chikkamagaluru ಅಂದರೆ ಕಾಫಿ. ಈಗ ಅಲ್ಲಿಗೆ ಹೋಗ್ತಿದ್ದೀವಿ, ಎಲ್ಲ ಕಾಫಿ ಕುಡ್ಕೊಂಡು ಆಮೇಲೆ ಬಂದು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ, ಆಮೇಲೆ ಫೈರ್ ಕ್ಯಾಂಪ್, ಆಮೇಲೆ ರೈನ್ ಡ್ಯಾನ್ಸ್, ಆಮೇಲೆ ಊಟ ಮಾಡಿ ಮಲ್ಕೋತೀವಿ. ಆ ಪ್ಲ್ಯಾನ್ ಆ ಥರ ಇದೆ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಲಿಶು ಬಾಯಲ್ಲಿ ಹೇಗೆ ಅನಿಸ್ತಾ ಇದೆ ಚಿಕ್ಕಮಂಗ್ಳೂರು ನಿನಗೆ? ಚಿಕ್ಕಮಂಗ್ಳೂರು ಹೇಗೆ ಅನಿಸ್ತಾ ಇದೆ? ಎಕ್ಸ್ಪ್ರೆಷನಲ್ಲೇ ಎಲ್ಲನೂ ಹೇಳ್ಬಿಡ್ತಾಳೆ.
ಕೀ ಅಲ್ಲವ
ಈ ಥರ ಇದೆ ನಮ್ಮ
ಪ್ರಶಾಂತ್ ಕಿ ರಾಣಿ.
ರೆಸಾರ್ಟ್ ಮುಂದೆ.
ಇಲ್ಲ, ನವಿಲ್ ಕುಪ್ಪ ಇದು.
ಕೀ ಜೋಪಾನ ಇಟ್ಕೊ.
ಅದು ನಂಗೆ ಗೊತ್ತು, ಗೊತ್ತಿದೆ ಗೊತ್ತಿದೆ.
ಏನು ಗೊತ್ತಿದೆ?
ಜಾಸ್ತಿ ಟೆಂಟ್ ಇರ್ತವೆ ಒಬ್ರೊಬ್ರಿಗೆ.
ಎಲ್ಲಿ? ಹಾಂ,
ಅದ್ರೊಳಗೆ
ಎಲ್ಲಿ
ಯಾವ್ದು ಯಾವ್ದು ಬೇಕಾದ್ರು
ಜೋಕಾಲಿ ಆಡ್ಬೇಕು ಕಣದು, ಎಲ್ಲೋದ್ರೂ ಜೋಕಾಲಿ ಆಡ್ಬೇಕು.
ಎಲ್ಲಿ?
ದಾಂಡಿಯ
ದಾಂಡಿಯಾನ? ದಾಂಡೇಲಿ ಕಣಮ್ಮ.
ದಾಂಡೇಲಿ ಟ್ರಿಪ್.
ಏನಾದ್ರು ಚೈನ್ ಗೀನ್ ಕಟ್ಟ
ಹಿಂಗಾಗಿದೆ ಅಂದರೆ ಮಕ್ಕಳಿಗೆ ಓದಿ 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 ಸಾಕಾಗಿ ರಜೆ ಸಿಕ್ಕಿದ್ರೆ ಸಾಕು ಅನ್ನಂಗಿದೆ. ರಜೆ ಸಿಕ್ಕಿದಾಗ ಈ ಥರ ಔಟಿಂಗ್ ಬಂದರೆ ಅವಕ್ಕೂ ತುಂಬ ಫೀಲ್ ಫ್ರೀ ಅನಿಸುತ್ತೆ. ಎಂಜಾಯ್ ಮಾಡೋಕ್ಕೂ ಒಂದು ಆಪರ್ಚುನಿಟಿ ಈ ದಸರಾ ರಜೆ ಎಲ್ಲ.
ನೋಡಿ, ಗ್ರೀನರಿ ಮಧ್ಯೆ ಎಷ್ಟು ನಮ್ಮ ಮನೇನೂ ಹಂಗೆ ಗ್ರೀನರಿ ಮಧ್ಯೆ ಇದೆ, ಆದರೆ ಈ ಥರ ಎಲ್ಲ ಗಿಡ ಇಲ್ಲ.
ಅದಕ್ಕೆ
ಈ ಕಡೆ ಜೋಳ, ಶುಂಠಿ ಈ ಥರ ಇರುತ್ತೆ. ಮತ್ತು ಅಡುಗೆ ಮಾಡಬೇಕು ನಾವೇ, ಇಲ್ಲಾದರೆ ಅಡುಗೆ ಮಾಡೋ ಕೆಲಸ ಇಲ್ಲ.
ಹ್ಞೂ
ಇಲ್ಲೂ ಹುಡುಕ್ತೀನಿ ಕಣಮ್ಮ, ಇಲ್ಲ.
ಮನೆ ಕೆಫೆಗೆ ಹೋಗ್ತಾ ಇದ್ದೀವಿ. ಟೂ ಕಿಲೋಮೀಟರ್ ಇದೆ ಇಲ್ಲಿಂದ.
ಇಲ್ಲ
ಜೋಳ ಹಾಕೊಂಡು
ಅಯ್ಯೋ, ವೀಡಿಯೋ ಆಗ್ತಾ ಇದೆ. ಏನಾದರೂ ಹೇಳ್ತೀರಾ? ವೀಡಿಯೋ ಆಗ್ತಾ ಇದೆ ಬೈ ಮಿಸ್ ಆಗಿ.
ಜಾಲಿ ಜಾಲಿ ಖಾಲಿ ಖಾಲಿ ಎಲ್ಲ.
ಲಿಶು, ನೀನೇನಾದರೂ ಹೇಳ್ತೀಯ ಮಗಳೇ?
ಜಾಲಿ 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 ಜಾಲಿ
ಜಾಲಿ ಪೌಚು ಫುಲ್ಲು ಖಾಲಿ,
ಹ್ಞೂ
ಕೌ ಟ್ರಿಪ್ ಫುಲ್ ಖಾಲಿ.
ಅಲ್ಲ, ಇದೇಳು ಹೂವಿನ ಬಾಣದಂತೆ ಹೇಳು.
ಹೂವಿನ ಪೋಡದಂತೆ ಯಾರಿಗೂ ಕೋಡದಂತೆ ನಾಡಿನ ಸಾಡಿನಲ್ಲಿ ಶೀತವ ಪ್ರಾಣಿನಷ್ಟೇ ನೀನು ನೀ ಬಂದ ಮೇಲೆ ಬಾಕಿ ಮಾತೇನು.
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನ ಚೇತನವಾದಂತೆ ಬಂದ ನೀನು, ನೀ ಬಂದ ಏನು?
ಸಾಕು ಸಿ ಸಾಕು.
ಇದೇ ಸಿರಿಮನೆ ಕೆಫೆ, ಚೆನ್ನಾಗಿದೆ ಇದನ್ನು ತುಂಬ. ಇದು ಸಿರಿಮನೆ ರೆಸಾರ್ಟ್ ಅಂತ ಇದ್ರ ಹಿಂದೆ ಇದೆ. ಇಲ್ಲಿ ಒಂಥರ ಅದೊಂದು ಸ್ಟ್ಯಾಚು ಮಾಡಿದ್ದಾರೆ ನೋಡಿ, ಅಂದರೆ ನೇಚರ್ ಸ್ಟ್ಯಾಚು, ಒಂದು ಹೆಣ್ಣು ನೇಚರ್ ಮಧ್ಯೆ ಮಲಗಿರೋ ಥರ. ಅದು ತುಂಬ ಫೇಮಸ್ ಇಲ್ಲಿ. ಚಿಕ್ಕಮಂಗ್ಳೂರು ಅಂದ ತಕ್ಷಣ ಈ ಸ್ಟ್ಯಾಚುನೇ ಜ್ಞಾಪಕ ಬರುತ್ತೆ, ಒಂಥರ ಐಡಲ್ ಥರ. ಹಿಂಗೆ ಹಾಸನ್ ಅಂದರೆ ಹೇಮಾವತಿ ಸ್ಟ್ಯಾಚು ಹೆಂಗಿದೆಯೋ ಹಂಗೆ ಚೆನ್ನಾಗಿದೆ. ಅದು ನೋಡಿ, ಮೂಗುತಿ ಮತ್ತು ಕಿವಿ ಇಯರಿಂಗ್ ಏನಿದೆಯಲ್ಲ ಅದಕ್ಕೆ ಪಾಟಿಂದ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ರಿಂಗು, ಫಿಂಗರ್ ರಿಂಗು ಅದನ್ನು ಪಾಟ್ ಇಟ್ಟಿದ್ದಾರೆ. ನೆಕ್ಲೆಸು ಕೂಡ ಪಾಟಿಂದನೇ ಡೆಕೋರೇಷನ್ ಆಗಿದೆ. ಈ ಥರ ಕ್ರಿಯೇಟಿವಾಗಿ ಮಾಡಿದ್ದಾರೆ. ಹತ್ತಿರದಿಂದ ನೋಡೋಕೆ ಇನ್ನೂ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲೂ ಒಂದು ಸ್ವಲ್ಪ ಫೋಟೋಸು ತೆಗೆಸ್ಕೊಂಡ್ವಿ, ವೀಡಿಯೋ ಮಾಡ್ಕೊಂಡ್ವಿ. ಹಂಗೆ ಚಿಕ್ಕಮಂಗ್ಳೂರು ಅಂದರೆ ಕಾಫಿ ಅಲ್ವಾ, ಕಾಫಿಗೆ ಫೇಮಸ್ಸು. ಕಾಫಿ ತುಂಬ ಚೆನ್ನಾಗಿತ್ತು. ಹಾಗೆ ಕಾಫಿ ಕಾಫಿನೂ ಕುಡ್ಕೊಂಡ್ವಿ ಅಲ್ಲಿ. ಹಾಗೆ ಸುತ್ತಲೂ ನೇಚರ್ ನೋಡಿಕೊಂಡು ಹಂಗೆ ಎಂಜಾಯ್ ಮಾಡ್ತಾಯಿದ್ವಿ ಸ್ವಲ್ಪ ಹೊತ್ತು. ಅಲ್ಲೂ ಎಲ್ಲ ಊಟ ಎಲ್ಲ ಮುಗಿಸಿದ್ವಲ್ಲ, ಸ್ವಿಮ್ಮಿಂಗ್ ಪೂಲಿಗೆ ನೆಕ್ಸ್ಟ್ ಹೋಗೋಣ, ಒಂದು ಎಲ್ಲಾರು ಒಂದು ಕಡೆ ಸುತ್ತಾಡ್ಕೊಂಬರೋಣ ಅಂತ. ಆದರೆ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ರಜದ ರಜೆ ಇದ್ದಾಗ ಎಲ್ಲೂ ಹೋಗಲೇಬಾರ್ದು, ಸುಮ್ಮನೆ ರೆಸಾರ್ಟಲ್ಲಿ ಇದ್ದು ಬಂದುಬಿಡಬೇಕು. ಯಾಕೆಂದರೆ ಎಲ್ಲೋದರೂ ಟ್ರಾಫಿಕ್ಕು, ಬಂಪರ್ ಬ ಬಂಪರ್ ಟು ಬಂಪರು ಟ್ರಾಫಿಕ್, ಅಷ್ಟು ಟ್ರಾಫಿಕ್ ಇತ್ತು. ಆದರೂ ಚೆನ್ನಾಗಿತ್ತು. ನಾವು ಆಲ್ಮೋಸ್ಟ್ ರೆಸಾರ್ಟಲ್ಲೇ ಇದ್ದಿದ್ದರಿಂದ ನಮ್ಗೆ ಟ್ರಾಫಿಕ್ ಎಫೆಕ್ಟ್ ಅಷ್ಟು ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಡೇ ಹೋಗೋಕ್ಕೆ ಟ್ರಾಫಿಕ್ ಅನ್ನಿಸ್ತು, ಹಾಗಾಗಿ ಬೇರೆ ಕಡೆ ಹೋದೆ. ಅದನ್ನು ಮುಂದೆ ಎಲ್ಲೋದ್ವಿ ಅಂತ ತೋರಿಸ್ತೀನಿ ನಿಮಗೆ. ಅಲ್ಲೂ ನಮ್ಮ ಗರ್ಲ್ಸ್ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ಹಾಗೆ ಫೋಟೋಶೂಟಿಗೂ ಚೆನ್ನಾಗಿದೆ ಪ್ಲೇಸು. ಅಲ್ಲಿ ಫೋಟೋಶೂಟ್ಗೂ ನಾವು ಫೀಸ್ ಕೊಟ್ಟು ಅಲ್ಲಿ ಫೋಟೋಶೂಟ್ ಮಾಡಿಸ್ಬೋದು. ಇದೇ ಪ್ಲೇಸು ನೋಡಿ, ಇಲ್ಲಿ ಫೋಟೋಶೂಟ್ ಅವರೇ ಮಾಡಿಕೊಡ್ತಾರೆ. ನಾ ಇಷ್ಟು ಅಂತ ಫೀಸ್ ಇರುತ್ತೆ, ಅದನ್ನು ಪೇ ಮಾಡಬೇಕಷ್ಟೆ. ಆಮೇಲೆ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಸ್ವಲ್ಪ ಮಳೆ, ಅಂದರೆ ಜಿಡಿ ಮಳೆ ಅಂತಾರೆ ನೋಡಿ, ಆ ಥರ ಸಣ್ಣ ಸಣ್ಣ ಹನಿ ಬೀಳ್ತಿತ್ತು. ಈ ಟೈಮಲ್ಲಿ ಕಾಫಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಇಲ್ಲಿ ಕಾಫಿ ಕುಡ್ಕೊಂಡ್ವಿ. ನಮ್ಮ ರೆಸಾರ್ಟಲ್ಲಿ ನಮಗೆ ಸ್ನ್ಯಾಕ್ಸು, ಸಂಜೆ ಸ್ನ್ಯಾಕ್ಸು ಇತ್ತು. ಚಳಿಗೆ ಬಜ್ಜಿ ಬೋಂಡ ಎಲ್ಲ ಕೊಡ್ತಾಯಿದ್ರು, ಇದೆ ಅಂತ ಹೇಳಿದರು. ಹಾಗಾಗಿ ಇಲ್ಲೇನು ಸ್ನ್ಯಾಕ್ಸ್ ಏನೂ ತಗೊಳ್ಳಿಲ್ಲ ಅನಿಸುತ್ತೆ. ತೊಗೊಂಡು ತಗೊಳ್ಳಿಲ್ವೋ ಮರ್ತೋಗ್ಬಿಟ್ಟಿದೆ. ಏನೋ ತಿಂದ್ವಿ ಒಟ್ಟಿನಲ್ಲಿ, ಏನೋ ಅಂತ ಮರ್ತೋಗಿದೆ ನನಗೆ ಎಡಿಟಿಂಗ್ ಟೈಮಲ್ಲಿ.
ಸಕ್ಕರೆ ಹಾಕಿದಾರಂತ.
ಸ್ನ್ಯಾಪು ಸ್ನ್ಯಾಪು ನಾವು.
ಇವಳು ನೋಡಿ, ಮೇಘು ನನ್ನ ವಿಡಿಯೋ ಮಾಡ್ತಾಳೆ.
ನಮ್ಮ ಅಕ್ಕನೂ
ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ. ಏನ ಹೆಸರು?
Gautami Gowda YouTube channel.
Gautami Gowda YouTube channel ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅವಳು ನೋಡೋಕೆ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾಳೆ.
Same dialogue same. ನಾನು ಆ್ಯಕ್ಚುಲಿ ಆಕೆ ಎಲ್ಲ ಸ್ನ್ಯಾಪ್ ಹಾಕಿಲ್ಲ.
ಕುಡಿತೀನ. ಚಿಕ್ಕಮಗಳೂರ ಕಾಫಿ ನೈನ್ಟೀನ್ ಫಿಫ್ಟಿ ಟೂ ಅವಾಗ ಸ್ಟಾರ್ಟ್ ಆಗಿರೋದು ಅನ್ಸುತ್ತೆ ಮೋಸ್ಟ್ಲಿ. ಚೆನ್ನಾಗಿದೆ, ಸೂಪರ್ ಆಗಿದೆ.
ಯಾಕೆ ಸ್ಪೆಕ್ಸ್ ಎಲ್ಲ ಜಿಮ್ ಸೂಟಲ್ಲಿ ಹೋಗ್ತಾ ಇದ್ವಿ. ಸ್ವಿಮ್ಮಿಂಗ್
ಬೀಜ ನೋಡಿ.
ಈಗ ಸ್ವಿಮ್ಮಿಂಗ್ ಸಿಕ್ಸ್ ತರ್ಟಿ ಕ್ಲೋಸ್ ಆಗುತ್ತೆ. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಆಮೇಲೆ ರೈನ್ ಡ್ಯಾನ್ಸ್. ಅಷ್ಟೊಂದು ಜನ ಏನಿಲ್ಲ ಈ ರೆಸಾರ್ಟಲ್ಲಿ, ಪ್ರೈವೇಟ್ ರೆಸಾರ್ಟ್ ಆ್ಯಕ್ಚುಲಿ. ಒಂದು ಮೂರ್ನಾಲ್ಕು ಫ್ಯಾಮಿಲಿ ಬಂದಿರ್ಬೋದೇನೋ ಅಷ್ಟೇ. ಬಟ್ ತುಂಬ ಬಾಯ್ಸ್ ಇದ್ದಾರೆ. ಬಟ್ will see, ನೋಡೋಣ. ಹಾಂ ಬಾ ಮಗು. ಇದು ನಮ್ಮ ಲಿಶಿ. ಲಿಶಿ ಹೆಂಗೆ ಸ್ವಿಮ್ ಮಾಡ್ತೀಯಾ? ನಮ್ಮ ಲಿಶ್ ನಮ್ಮ ಲಿಶಿ ಸ್ವಿಮ್ಮಿಂಗ್ ಕಲ್ತಿಯಾಳೆ. ಡ್ಯಾನ್ಸ್ ಮಾಡಿ. ಹೌದಾ? ಅವನೆಲ್ಲ ಹೇಮಂತ ಒಬ್ರು ವಾಹನ ಹೋಗಿ ಡೈ ಹೊಡಿಯೋದೆ.
ಈಗ ನೋಡಿ ಹೆಂಗ್ ಡೈ ಹೊಡಿತಾನೆ.
ಹಾಂ ಆಮೇಲೆ ಅದು ನಮ್ಮ ಲಿಶಿ ಪೂಲ. ನಿಧಾನಕ್ಕೆ ಹೋಗು. ಆ, ಇಲ್ಲಿ ಆರಾಮ. ಫುಲ್ ವಿಡಿಯೋ ಮಾಡ್ತೀನಿ. ನೀ ಹೇಳ್ಬೇಕು, ಹೇಳ್ಬೇಕು ಇರ್ತಾನೆ. ಊ.
ಫೋನ್ ಇದೆ, ಫೋನ್ ಇದೆ. ಹೇ ಬಾರಮ್ಮ ಅಕ್ಕ, ರೇಷ್ಮಕ್ಕ ಬಾ ನೀನು. ಬತ್ತಮೇಜು ದಿಲ್ ಬತ್ತಮೇಜು ದಿಲ್. Now I am getting to the bowl. Bye bye. ನನಗೆ ಹಿಂಸೆ ಕೊಡ್ಬಾರ್ದು, ನಾನು ಹೇಳ್ತಾ ಇದೀನಿ ಹಿಂದೆ. ನಾನು ಮಾಡ್ದಲ್ಲ. ನಾನು ಹೇಳ್ತಾ ಇದ್ದೀನಿ ಹಿಂದೆ. ಕಡಿಮೆ ಆಯ್ತಲ್ಲ ಲಿಶಿ ಚಳಿ? ಹೆಂಗ್ ಕೂತೈತೆ.
ಒಂದ್ಸರಿ ಬಲ ಯಾವ ಬೀಳುತ್ತೆ ಗೊತ್ತಿಲ್ಲ.
ಎಲ್ಲ ಮಾಡಿದೀನಿ, ಎಲ್ಲ ಮಾಡಿದೀನಿ. One two three start. ಈಗ ಆ, ಏನು ಸ್ವಿಮ್ಮಿಂಗ್ ರೇಸ್ ಇದೆ, by walk. Ready, one two three start. ನೋಡು, ಹಿಂದೆ ಹೊಡ್ಕೊಂಡಿದ್ದಾಳೆ ಅವಳು, ಹೋಗ್ತಾನೆ. ನಮ್ ಲಿಶು ನೋಡಿ ಹೆಂಗ್ ಕೂತೈತೆ.
ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಚೆನ್ನಾಗಿ ಆಟಾಡಿ ಆಮೇಲೆ ಹೋಗಿ ಸ್ನಾನ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ್ವಿ. ಫೈರ್ ಕ್ಯಾಂಪ್ ಇರುತ್ತಿಲ್ಲಿ, ಡಿ ಜೆ ಎಲ್ಲ ಹಾಕಿರ್ತಾರೆ, ಡ್ಯಾನ್ಸ್ ಮಾಡ್ಬೋದು ಅಂದ್ಕೊಂಡು ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ಏನು ಮಾಡಿದ್ವಿ, ಯಾವ್ಯಾವ ಪ್ಲೇಸ್ ಪ್ಲೇಸ್ಗೆ ಹೋದ್ವಿ, ಇದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ಅಂದರೆ ಇದೇ ತುಂಬ ಲ್ಯಾಗ್ ಆಯಿತು, ಮತ್ತು ಇನ್ನೂ ಜಾಸ್ತಿ ಹಾಕೋಕ್ಕೋದ್ರೆ ವೀಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ. ಹಂಗಾಗಿ ನೆಕ್ಸ್ಟ್ ಪಾರ್ಟ್ ಟೂ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you so much.